ಇದು ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ನಮಗೆಲ್ಲ ಗೊತ್ತಿದೆ, ಈ ಒಂಬತ್ತು ದಿನ ನವರಾತ್ರಿ, ಒಂಬತ್ತು ದಿನ ದುರ್ಗಾ ದೇವತೆಗಳಿಂದ ಹಿಡ್ಕೊಂಡು ಎಲ್ಲ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥ ಹಬ್ಬ. ಇವತ್ತು ನಮ್ಮ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಆಯುಧಗಳ ಪೂಜೆ ಮಾಡೋದು ಅಂದರೆ ವೈ ಆಯುಧ ಅಂತಂದರೆ ಕನ್ಸ್ಟ್ರಕ್ಷನ್ ಮೆಟೀರಿಯಲಿಂದ ಹಿಡ್ಕೊಂಡು ವೆಹಿಕಲಿಂದ ಹಿಡ್ಕೊಂಡು ಎಲ್ಲ. ಯಾಕಂದರೆ ನಮಗೆಲ್ಲ ಗೊತ್ತಿದೆ, ಇವತ್ತು ಮೈಸೂರಿನ ಚಾಮುಂಡೇಶ್ವರ ದಸರಾ ಅಂತ ತಕ್ಷಣ ನಮ್ಮ ನೆನಪಾಗೋದು ಮೈಸೂರು. ಇವತ್ತು ಎಲ್ಲರಿಗೂ ಒಂದು ಸಡಗರ. ಇವತ್ತು ಹಬ್ಬ ಅಂದ ತಕ್ಷಣ ನಮಗೆಲ್ಲ ಸಡಗರ, ಒಂಥರ ಏನೋ ಮನೇಲಿ ಉತ್ಸವ. ನಮ್ಮ ಸಿಬ್ಬಂದಿಗಳು ನೋಡ್ತಾ ಇದ್ದೀನಿ ಬೆಳಗಿನಿಂದ, ಅವ್ರಿಗೇನೋ ಒಂಥರ ಅಲ್ಲಿ ಪೂಜೆ ಇಲ್ಲಿ ಪೂಜೆ ಸೈಟಲ್ಲಿ. ಅದ್ರ ಜೊತೆಗೆ ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಸ್ವೀಟ್ ಎಲ್ಲ ಹಂಚ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲರಿಗೂ ಈ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನಾಡಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಕೊಡಲಿ, ನಮ್ಮ ಗ್ರಾಹಕರಿಗೂ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಪರ್ಸನ್ಗೂ ಒಳ್ಳೇದಾಗಲಿ, ಈ ಅಮ್ಮ ಒಳ್ಳೇದು ಮಾಡಲಿ ಅಂತೇಳಿ ಇನ್ನೊಂದು ಬಾರಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು.
ಸರ್, ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ ಗುರುಗಳೇ. ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ, ಈ ನಿಟ್ಟಿನಲ್ಲಿ ಏನ್ ಹೇಳ್ತೀರಾ?
ನಮಗೆಲ್ಲರಿಗೂ ಅನುಕೂಲ ಆಗಿದೆ. ಈಗ ಏನಾಗುತ್ತಪ್ಪ ಅಂದರೆ, ಒಂದು ಒಂದು ತ್ರೀ ತೌಸಂಡ್ ಹಿಡ್ಕೊಂಡು ನಮಗೆ ಯಾವುದೇ ಒಂದು ಕಾಂಪಿಟೇಷನ್ ಅದು ಆಟೋಮೆಟಿಕ್ ಆಗಿ ಗ್ರಾಹಕರಿಗೆ ಅನುಕೂಲ ಆಗ್ತದೆ.
ಸರ್, ದಸರಾ
ದಸರಾ ಅಂದ್ರೆ ದಸರಾ ಅಂತ ಬಂದ ತಕ್ಷಣ ಆಚರಣೆ ಮಾಡೋದು.
ಸರ್ ದಸರಾ ಹಬ್ಬ ವಿಶೇಷವಾಗಿ ಪ್ರಾಜೆಕ್ಟ್.
ಹೊಸ ಪ್ರಾಜೆಕ್ಟ್ ನಡೀತಾನೆ ಇದೆ. ದಸರಾ ಅಂತಲ್ಲ, ಎಲ್ಲ ಹಬ್ಬ. ನಮ್ಮ ದಸರಾ ಪ್ರಾಜೆಕ್ಟ್ ಅಂತಂದ್ರೆ ಒಂದು ದೀಪಾವಳಿ, ಒಂದು ದಸರಾ, ಇದೊಂದು ಸಡಗರ. ಹಾಗಾಗಿ ಪ್ರತಿ ತಿಂಗಳು ಒಂದೇ ಒಂದು ಆರು ತಿಂಗಳು ರಜೆ. ಹಾಗಾಗಿ ನಮಗೊಂದು ಕುತೂಹಲ ಅಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಗಳೇ ನಮ್ಗೆ ಇಷ್ಟ.
ಸರ್, ಡಿ ಎಸ್ ಮ್ಯಾಕ್ಸ್ ಆರೋಗ್ಯ ಕ್ಷೇತ್ರದಲ್ಲಿ ಯಾವ ರೀತಿ?
ಆರೋಗ್ಯ ಕ್ಷೇತ್ರ ಅಲ್ಲಿ ಇಟ್ಟಿದ್ದೀವಿ ಆಲ್ರೆಡಿ. ಈಗ ಮೋಸ್ಟ್ಲಿ ಈ ವರ್ಷದಲ್ಲಿ ಒಂದು ಹಾಸ್ಪಿಟಲ್ ಓಪನ್ ಆಗ್ತಾ ಇದೆ. The reason ಏನಪ್ಪ ಅಂದ್ರೆ, ಹೇಗೆ ರಿಯಲ್ ಎಸ್ಟೇಟ್ ಅಲ್ಲಿ ಡಿ ಎಸ್ ಮ್ಯಾಕ್ಸ್ ಹೆಸರು ಮಾಡಿದೆ, ಇವತ್ತು ಗೊತ್ತಿದೆ. ನಮಗೆ ಒಂದೇ ಒಂದು ಕನಸು ಇದ್ದಿದ್ದೇನಪ್ಪ ಅಂದ್ರೆ, ಯಾರಿಗೆ ಮನೆ ಇಲ್ಲ ಅವ್ರಿಗೊಂದು ಸ್ವಂತ ಮನೆ ಮಾಡಿಕೊಡ್ಬೇಕು. ಯಾರು ರೆಂಟಲ್ ಮನೇಲಿದ್ದಾರೆ ಅವರೊಂದು ಲೈಫ್ ಕಟ್ಕೊಂಡು ಅವ್ರ ಸ್ವಂತ ಮನೆ ಮಾಡಬೇಕು. ಅದೇ ಥರನೇ ಹಾಸ್ಪಿಟಲ್ ಅಂತ ಬಂದಾಗ ನಮ್ಮ ಕಾಂಪಿಟೇಷನ್ ಅಲ್ಲಿ ಬರಲ್ಲ, ಯಾಕಂದ್ರೆ ಯಾವ ಎಲ್ಲ ಫೀಲ್ಡಲ್ಲೂ ಕಾಂಪಿಟೇಷನ್ ಇರುತ್ತೆ. ಹಾಸ್ಪಿಟಲ್ ಅಂತ ಬಂದಾಗ ಯಾರು ಒಬ್ಬ ಪೇಷಂಟ್ ಅಂತ ಬರ್ತಾನೆ, ಒಂದು ಒಳ್ಳೆ ಪ್ರೈಸು ಒಳ್ಳೆ ಸರ್ವಿಸ್ ಸಿಕ್ತಪ್ಪ ಅಂತೇಳಿ ನಾಳೆ ಅವನು ಹೋಗಿ ಬೇರೆದವ್ರಿಗೆ ಹೇಳ್ಬೇಕು. ಅದೇ ಮೊಟಿವೇಶನ್.
ಸರ್, ಡಿ ಎಸ್ ಮ್ಯಾಕ್ಸ್ ಸಂಸ್ಥೆಯು ಎಲ್ಲ ಹಬ್ಬಗಳನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಎಲ್ಲ ಪ್ರತಿಯೊಂದು ಹಬ್ಬನೂ ಆ ವಿಶೇಷ ಆಚರಣೆ ಮಾ- ಏನು ವಿಶೇಷ?
ವಿಶೇಷ ನಮ್ಮ ಸಿಬ್ಬಂದಿಗಳು ಇವತ್ತು ನೋಡಿರ್ಬೋದು, ಯಾವುದೇ ಹಬ್ಬ ಅಂದ ತಕ್ಷಣ ಎಲ್ಲರೂ ಅವ್ರ ಮನೆ ರಜೆ ತಗೊಂಡು ಆರಾಮಾಗಿ ರಾತ್ರಿ ಎಲ್ಲ ಇದು ಮಾಡ್ಕೊಂಡು ನಿದ್ದೆ ಮಾಡ್ತಾರೆ. ಬಟ್ ನಮ್ಮ ಸಿಬ್ಬಂದಿಗಳು ನೋಡಿ, ಮುಂಜಾನೆ ಅವರೇ ಬಂದು ಅವ್ರ ವೆಹಿಕಲ್ಗಳ ಜೊತೆಗೆ ಅವರೇ ನಿಂತು ಅವರೇ ಪೂಜೆ ಮಾಡಿದ್ದಾರೆ. ಹಾಗಾಗಿ ಸಿಬ್ಬಂದಿಗಳು ರಜೆ ತೊಗೊಂಡಪ್ಪ ನಾವು ರಜೆ ತೊಗೊಳ್ಬೇಕಂದ್ರೆ ನೆಸೆಸಿಟಿ ಇಲ್ಲ. ಹಾಗಾಗಿ ನಮ್ಮ ಹಬ್ಬ ನಮ್ಮ ಸಿಬ್ಬಂದಿಗಳ ಹಬ್ಬ ಇದು.
Okay.
Thank you.
Thank you, thank you.